ನೋಡಿ ಸರ್, ಇಲ್ಲಿ ಶ್ರೀನಿವಾಸನ ಎತ್ತಾಕ್ತಾ ಇದ್ದಾನೆ. ಪಂಚಾಯತಿ ಎತ್ತಾಕ ಬರೋ ಕೆಲಸ ಶ್ರೀನಿವಾಸ ಮಾಡ್ತಾ ಇದ್ದಾನೆ. ಆದರೂ ಇಲ್ಲಿ ಯಾರು ದಿಕ್ಕಿಲ್ದಂಗೆ ಚರಂಡಿ ಕಸ ಶ್ರೀನಿವಾಸ ಎತ್ತಾಕ್ತಾ ಇದ್ದಾನೆ. ಇದೇ ಥರ ನಮ್ಮ ಪಂಚಾಯತಿಯವ್ರು ಕೆಲಸ ಮಾಡಿಸೋದು PDO ಅವರು. ಇದು ನೀವು ಕ್ರಮ ತಗೋಬೇಕು ಸ್ವಾಮಿ. PDO ಸೇರಿ ಇವನಿಗೆ ಕಾಸು ಕೊಡಿಸಿ ಇವನಿಗೆ ಕೆಲಸ ಮಾಡಿಸ್ತಾ ಇದ್ದೀವಿ. ನೋಡಿ ನೋಡಿ ನೋಡಿ, ಎಲ್ಲ ಕೆತ್ತಾಕ್ತಾರೆ ನೋಡಿ. ಇನ್ನೂ ಮುಂದೆ ಐತೆ. ಶ್ರೀನಿವಾಸ ಅಂತ ಮೂರ್ದಪ್ಪನ ಮಗ ಅವನೇ ಎತ್ತಾಕ್ತಾನೆ ಪಾಪ, ಕಸ ಎತ್ತಾಕ್ತಾವನೆ. ಅದು ಚರಂಡಿ ಅವ್ರ ಮನೆ ಮುಂದಲೇ ಕಸ ಎತ್ತಾಕ್ದಂಗೆ ಹೋಗಿದ್ದಾರೆ. ನೋಡ್ಬೇಕು ನೀವು. ಹಾಂ, ಹಿಂಗೆ ಮಾಡಿದ್ರೆ ಪಂಚಾಯತರ್ PDO ಏನು ಹೇಳೋಣ? ಎಷ್ಟು ದಿವಸದಿಂದ ಹೇಳ್ದೆ PDO ಎತ್ತಾಕ್ರಿ ಅಂತ? ಎಷ್ಟು ದಿವಸದಿಂದ ಹೇಳ್ದೆ? ಸುಮಾರು 15ರಿಂದ ಹೇಳ್ದ? ಹಾಂ, 15ರಿಂದ ಹೇಳವನೆ. ಇವು ಎತ್ತಾಕ್ತಾವ್ರೆ. ಇವ್ರಿಗೇನಾದರೂ ನೀವು ಪಂಚಾಯತಿಂದ ಪರಿಹಾರ ಕೊಡಿಸಿ. ಮೆಂಬರ್ ಗಂಡನೂ ಇಲ್ಲೇ ಅವನೇ, ಅವನು ನೋಡ್ತಾವನೆ. ಹಾಂ, ಅಕ್ಕಪಕ್ಕದ ಮನೆಯವರೆಲ್ಲ ಇಲ್ಲೇ ಅವ್ರೆ ನೋಡಿ. ನಂದು ಶೆಡ್ಡು. ಹಾಂ ನೋಡಿ, ಯಾರು ಗತಿ ಇಲ್ದಿದ್ದಕ್ಕೆ ಪಂಚಾಯತರು ಯಾರು ಗತಿ ಸತ್ತೋಗ್ಬಿಟ್ಟವ್ರಂತೆ, ಅದಕ್ಕೋಸ್ಕರ ನಾವೇ ಎತ್ತಾಕ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವನಿಗೆ ಕ್ರಮ ತಗೊಂಡು ಇವನಿಗೆ ದುಡ್ಡು ಕೊಡಬೇಕು. ಅದನ್ನೇ ಬರೆದಿದ್ದೀನಲ್ಲಮ್ಮ, ಏನನ್ನ ಹೇಳಿ. ಹಾಂ ಪಾಪ ನೋಡು, ಎತ್ತಾಕ್ತಾವನೆ. ಹಾಂ, ಅಲ್ಲಿ ಎತ್ತಕ್ಕೆಲ್ಲ ಇಲ್ಲಿ. ಅವ್ರ ಮನೆ ಮುಂದೆ ಕೆಲಸ ಅವರೇ ಎತ್ಕೊಂತವ್ರೆ. ಪಂಚಾಯತರು ಏನು ಎತ್ತಿಲ್ಲ, ದುಡ್ಡು ಮಾತ್ರ ಡ್ರಾ ಮಾಡ್ಕೊಂಡು ಮನೆಗೆ ಗುಮ್ ಅಂತ ಇದ್ದಾರೆ. PDO ಆದಾಗ ಹೇಳಿ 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 ಸುಸ್ತಾದ್ವಿ. ನೋಡಿ ನೋಡಿ, ಈ ಥರ ಅವ್ರ ಮನೆ ಮುಂದೆ ಕೆಲಸ ಅವ್ರು ಎತ್ಕೋಬೇಕು. ಮಾವತ್ತೂರು ಪರಿಸ್ಥಿತಿ ಇದು. ಮೆಂಬರ್ಗಳೆಲ್ಲ ಸತ್ತೋಗ್ಬಿಟ್ಟವ್ರೆ, ಅವ್ರು ತಿಥಿ ಮಾಡ್ಬೇಕಾಗಿ ನಾವು ಕೇಳ್ಕೊಂತ ಇದೀವಿ ಮೇಡಮ್. ಇಲ್ಲೇ ಪಕ್ಕದ ಮೆಂಬರ್ ಅವ್ರ ಫೋಟೋನ ಹಾಕಿದ್ವಿ. ಅವರೆಲ್ಲ ಹುಷಾರಿಲ್ಲ ಮನೆಗೆ ಜ್ವರ ಬಂದು. ಹ್ಞೂ, ಅವ್ರಿಗೆ ಇದೇ ಪರಿಸ್ಥಿತಿ ಬರಲಿ ಅಂತ ಕೇಳ್ಕೊಂತೀವಿ. ಮೆಂಬರ್ ಮನೆ ಮುಂದೆಗಳಿಗೆ ಚರಂಡಿ ಇದ್ರೆ ತಾನೇ ಅವ್ರು ಎತ್ತಾಕ್ಷಣದು. ಮೆಂಬರ್ ಮನೆ ಮುಂದೆಗಳು ಚರಂಡಿಗಳೇ ಇಲ್ಲ. ಇದರಿಂದ ಶ್ರೀನಿವಾಸು ಮತ್ತು ಎಂ ಮಂಜುನಾಥ್ ಅವ್ರ ಮನೆ ಮುಂದೆ ಇರೋದ್ರಾಗೆ ಎತ್ತಾಕಿಲ್ಲ ಇಂಥವರೆಗೂ. ಈಗ ಅವನೇ ಕಷ್ಟಬಿಟ್ಟು ಎತ್ತಾಕ್ತಾವನೆ. ಹಾಂ ನೋಡಿ, ಪಂಚಾಯತಿ ಅವ್ರಿಗೆ ಹೇಳ್ಕೊಂಡ್ರು ಪಾಪ ಬಂದಿಲ್ಲ. ಅವರೆಲ್ಲ ಹೆದ್ರ್ಕೊಂಡು ಸಾಯ್ತಾರೆ ಹಂಗೆ ಪಂಚಾಯತಿಯವರು. PDO ಹೇಳಿದ್ರೆ ಎತ್ತಾಕ್ಸೋಣ ಅಂತ ಆರ್ಕೆ ಉತ್ತರ ಕೊಡ್ತಾರೆ ಯಾವಾಗಲೂ. ಸೀನಪ್ಪ ಬಿಡ್ತಾ ಇದೀನಪ್ಪ.
ಇವರೇ ಮೆಂಬರ್. ಎಷ್ಟು ದಿವಸ ಆಯ್ತಪ್ಪ ಇದು ಚರಂಡಿ ಎತ್ತಿ ಎಷ್ಟೊತ್ತು?
ಅವತ್ತು ಹಿಂಗೆ ಐತಿ.
ಹಾಂ, ನೀ ಎಷ್ಟೊತ್ತು ಹೇಳಿದ್ಯಾ?
ಹೇಳಿ ಹೇಳಿ ಸಾಕಾಯ್ತು. ಆರಾಮ ಅಂತ.
ಹೇಳಿ PDO ಹೇಳಿದೇನು?
ಮನೆ ಮುಂದಕ್ಕೆ ಬಂದ್ರೆ ನುಗ್ಗದೆ.
ಹಾಂ
ಎಲ್ಲ ಮನೆ ಮುಂದೆ ಬರೋದು.
ಹಾಂ, ಎಷ್ಟೊತ್ತು ಹೇಳಿದ್ಯೋ?
ಎಲ್ಲ ಎತ್ತಾಕಿ ಅವ್ರ ಮನೆ.
ಹಾಂ, ಯಾಕೆ?
ಇದೆತ್ತಿಲ್ಲ ನೋಡು. ಯಾಕೋ ಇಲ್ಲಿ ಕಟ್ಕೊಂಡು ನೋಡಿ, ಎಲ್ಲ ಮನೆ ಮುಂದೆ ನುಗ್ಗತ್ತೆ ನೀರು.
ಹಾಂ ಹಾಂ ಹ್ಞೂ
ಎಲ್ಲ ಎತ್ತವ್ರೆ.
ಹ್ಞೂ
ಇದು ಒಂಚೂರು ಯಾಕೆ ಬಿಟ್ಟವ್ರೆ ನೀರು? ಮನೆ ಮುಂದೆ ನೋಡ್ಬೇಕು ಎಷ್ಟು ಬರ್ತಾವ ನೀರು. ಇನ್ನು ಬಂದು ಚರಂಡಿಗಳು ನೀರೆಲ್ಲ ಮನೆ ಮುಂದೆ ನುಗ್ಗದೆ.
ಹ್ಞೂ ತಿಳಿಸಿದ್ಯೇನು PDOಗೆ?
ಅಯ್ಯೋ, ಹೇಳಿದ್ದಾಯ್ತು ಎಲ್ಲ. ನಮ್ಮ ಅಣ್ಣನೇ ಹೇಳ್ತು ಹೋಗಿ.